ಮೂರರಿಂದ ನಾಲ್ಕು ನಿಮಿಷದಲ್ಲಿ ಡ್ರೈ ಆಗಿಬಿಡುತ್ತೆ. ತೆಗೆಯೋದಂತೂ ತುಂಬ ಈಸಿ. ಪ್ರಾಡಕ್ಟ್ ಬಗ್ಗೆ ಅಂತೂ ಹೇಳೋ ಮಾತಿಲ್ಲ, ಅಷ್ಟು ಚೆನ್ನಾಗಿದೆ. ನಮ್ಮ ಸ್ಕಿನ್ಗಂತೂ ಬೆಸ್ಟ್ ಅಂತ.
ಒಂದು ಟೇಬಲ್ ಸ್ಪೂನ್ ಇದ್ದರೆ ಸಾಕು, ನಮ್ಮ ಸ್ಕಿನ್ನು ಬ್ರೈಟಾಗಿ ಕಾಣುತ್ತೆ, ಶೈನಾಗಿ ಕಾಣುತ್ತೆ, ವೈಟಾಗಿ ಕಾಣುತ್ತೆ, ಡೆಡ್ ಸ್ಕಿನ್ ಹೋಗುತ್ತೆ, black heads ವೈಟ್ ಹೆಡ್ಸು ಎಲ್ಲವೂ ಹೋಗುತ್ತೆ.
ಹಾಯ್, ನಮಸ್ತೆ ಫ್ರೆಂಡ್ಸ್, ನಾನಿವತ್ತೊಂದು ಪ್ರಾಡಕ್ಟನ್ನ ತಂದಿದ್ದೀನಿ. ತುಂಬಾ ಬೆಸ್ಟ್ ಇದೆ, ತುಂಬ ಯೂಸ್ಫುಲ್ ವಿಡಿಯೋ ಇದು. ಪ್ರತಿಯೊಬ್ಬರಿಗೂ ಯೂಸ್ ಆಗತ್ತೆ ಇದು. ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಇಲ್ಲ, ಎಲ್ರಿಗೂ ಯೂಸ್ ಆಗತ್ತೆ, ಓಕೆನಾ? ತುಂಬ ಕಡಿಮೆ ಖರ್ಚಲ್ಲಿ ನಮ್ಮ ಮುಖವನ್ನು ವೈಟ್ ವೈಟಾಗಿ ಮಾಡ್ಕೋಬೋದು, ಹಾಗೆ ಡೆಡ್ ಸ್ಕಿನ್ನನ್ನು ತೆಕ್ಕೊಳ್ಬೋದು. ಬ್ರೈಟ್ನಿಂಗಾಗಿ ಕಾಣಬೇಕು ಅಂತ ಇದ್ದರೆ ಈ ಪ್ರಾಡಕ್ಟನ್ನ ಒಂದು ಸಲ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬಾ ಉಪಯುಕ್ತವಾದ ವಿಡಿಯೋ ಅಂತ ಹೇಳ್ಬೋದು. ನಾನಂತೂ ನಾಲ್ಕೈದು ಸಲ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂದ ಮೇಲೆ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಇದು ಇದನ್ನು ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ, ಓಕೆನಾ? ನನ್ನ ಮುಖ ಹೇಗಿತ್ತು, ಹೇಗಾಗಿದೆ ನೋಡಿ. ನಾನೀಗ ಇದನ್ನು ಈ ಪ್ರಾಡಕ್ಟ್ ಯೂಸ್ ಮಾಡಿ ರಿಸಲ್ಟ್ ಬಂದ ಮೇಲೆ ವಿಡಿಯೋ ಮಾಡ್ತಾ ಇರೋದು ನೋಡಿ, ಹೆಂಗಾಗಿದೆ ಅಲ್ವಾ?
Whitening, ಬ್ರೈಟ್ನಿಂಗ್, ಶೈನಿಂಗ್, ಸ್ಮೂತಾದ ಸ್ಕಿನ್ನು ನಮ್ಮದಾಗತ್ತೆ. ಎಷ್ಟು ಚೆನ್ನಾಗಿ ಆಗತ್ತೆ ಗೊತ್ತಾ? ನೀವು ಒಂದು ಸಲ ಯೂಸ್ ಮಾಡಿ ಗೊತ್ತಾಗತ್ತೆ. ಹಾಗೆ ಇದು ಡೆಡ್ ಸ್ಕಿನ್ ಇದ್ದವರಿಗಂತೂ ನಂಬರ್ ಒನ್ ಅಂತ ಹೇಳ್ಬೋದು. Black heads ವೈಟ್ ಹೆಡ್ಸು ಕೂಡ ಹೋಗುತ್ತೆ. ಹಾಗೆ ವಯಸ್ಸಾದ ನಂತರ ಮುಖ ಎಲ್ಲ ಜಾರ್ಕೊಳ್ಳುತ್ತೆ ಅಲ್ವಾ, ಅಂಥವ್ರಿಗಂತೂ ಒಂದೇ ನಂಬರ್ ಇದು, ಯೂಸ್ ಮಾಡ್ಬೋದು. ನಾನಿವತ್ತು ಅಪ್ಲೈ ಮಾಡಿ ತೋರಿಸ್ತೀನಿ. ನೀವು ಏನಾದರೂ ಫಸ್ಟ್ ಟೈಮು ನೀವು ಅಪ್ಲೈ ಮಾಡುವಾಗ, ನಾನು ಈಗ ಅಪ್ಲೈ ಮಾಡ್ತೀನಿ ಅಲ್ವಾ, ಅದೇ ರೀತಿ ಅಪ್ಲೈ ಮಾಡಿ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪನೇ ಹಾಕಿ ಅಪ್ಲೈ ಮಾಡಿ. ಒಂದು ಸಲ ರಿಸಲ್ಟನ್ನು ಕಂಡ್ಕೋಬೇಕು. ಯಾಕಂದರೆ ನಮ್ಮ ಸ್ಕಿನ್ ಅಲ್ವಾ, ಕೆಲವೊಬ್ರಿಗೆ ಏನಾಗುತ್ತೆ, ಕೆಲವೊಂದು ಪ್ರಾಡಕ್ಟ್ ಆಗಲ್ಲ, ಕೆಲವೊಂದು ಆಗಲ್ಲ, ಕೆಲವೊಬ್ಬರಿಗೆ ಆ ಸ್ಕಿನ್ನಿಗೆ ಆಗಲ್ಲಲ್ವ. ಹಾಗಾಗಿ ಹೇಳ್ತಾ ಇರೋದು, ತುಂಬ ಸ್ಮೂತಾದ ಸ್ಕಿನ್ ಆಗತ್ತೆ, ತುಂಬ ಚೆನ್ನಾಗಿ ಸ್ಕಿನ್ನು ಕಾಣುತ್ತೆ ನೋಡಿ. ಇದೇ ಅಲೋವೆರಾ peel mask. ಇದು ತುಂಬಾ ಬೆಸ್ಟು, ತುಂಬ ರೇಟು ಕೂಡ ಇಲ್ಲ. ಇದಕ್ಕೆ ಎಷ್ಟಿದೆ ಗೊತ್ತಾ? ಒಂದು ಎಂಬತ್ತು ರೂಪಾಯಿ ಇರ್ಬೋದು ಅಷ್ಟೇ. ನೀವು ನಾನು ಇದು ಇದನ್ನು ತಗೊಂಡು ತುಂಬ ಸಲ ಯೂಸ್ ಮಾಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ, ಅಲ್ಲಿ ಹೋಗಿ ಲಿಂಕ್ ಹಾಕ್ತೇನೆ ಅಲ್ವಾ, ಅಲ್ಲಿ ಹೋಗಿ ತೊಗೋಬೋದು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಓಕೆನಾ?
ಹಾಗೆ ಇದು ಹೆಣ್ಮಕ್ಳು ಅಂತಲ್ಲ, ಗಂಡು ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಗಂಡು ಮಕ್ಕಳಲ್ಲೂ ಕೆಲವೊಂದು ಸಲ ಸ್ಕಿನ್ನು ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಅವರು ಯೂಸ್ ಮಾಡ್ಬೋದು. ಆದರೆ ಇದು ಹೇರಿಗೆಲ್ಲ ತಾಗಬಾರ್ದು, ಹೇರು ಕಿತ್ಕೊಂಡು ಬಂದುಬಿಡತ್ತೆ, ಓಕೆನಾ. ಚಿಕ್ಕ ಚಿಕ್ಕ ಹೇರೆಲ್ಲ ಇದ್ದರೆ, ಅಂದರೆ blackheads ಎಲ್ಲ ಕಿತ್ಕೊಂಡು ಬರುತ್ತೆ ಅಂದರೆ ಅಲ್ವಾ, ಅದು ಹೇರ್ ಇದ್ದರೂ ಕಿತ್ಕೊಂಡು ಬರುತ್ತೆ. ಹಾಗೆ ಇದು ಐ ಐಬ್ರೋಗೆಲ್ಲ ತಾಗಿಸ್ಲಿಕ್ಕೆ ಹೋಗಬಾರ್ದು, ಓಕೆನಾ. ಕಣ್ಣಿಗೆ ಮೇಲೆ ಮತ್ತು ಕೆಳಗೆ ತಾಗಿಸ್ಬಾರ್ದು. ಎಲ್ಲೆಲ್ಲಿ ನಮ್ಮ ಸ್ಕಿನ್ನು ಒಂದು ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಕಲೆಗಳಿದ್ದರೂ ಕೂಡ ಯೂಸ್ ಆಗುತ್ತೆ. ಬ್ಲ್ಯಾಕ್ ಕಲೆ ಇರ್ಬೋದು. ಹಾಗೆ ಕೆಲವೊಬ್ಬರದ್ದು ಸ್ಕಿನ್ನು ಒಂದು ರೀತಿ ಇರುತ್ತೆ ಅಲ್ವಾ, ಸಿಪ್ಪೆ ಸಿಪ್ಪೆ ಬಂದಿರೋದೆಲ್ಲ ಇರುತ್ತೆ. ಅವರಿಗೂ ಇದು ಅಪ್ಲೈ ಮಾಡಿದಾಗ ಸ್ಕಿನ್ನು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಏನು ಗೊತ್ತಾ, ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ಇದು ಅಲೋವೆರಾದಿಂದ ಮಾಡಿರೋದಲ್ವ. ಯೂಸ್ಫುಲ್ ಕ್ರೀಮ್ ಅಂತ ಹೇಳ್ಬೋದು. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗತ್ತೆ, ಓಕೆನಾ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲೀಗ ಒಂದು ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ. ಹಾಗೆ ಇದು ನಾವು ನಿಮಗೇನು ಗೊತ್ತಾ, ಇದು ನಮ್ಮ ಕುತ್ತಿಗೆ ಸೈಡೆಲ್ಲ ಬ್ಲ್ಯಾಕ್ ಕಲೆಗಳೆಲ್ಲ ಇರ್ತವೆ ಅಲ್ವಾ, ಅದಕ್ಕೂ ಯೂಸ್ ಆಗುತ್ತೆ. ಕೆಲವೊಬ್ಬರು ನೋಡಿ ಸರಳ ಹಾಕೊಳ್ತಾರೆ, ಕುತ್ತಿಗೆ ಹಿಂಭಾಗ ಎಲ್ಲ ಒಂದು ರೀತಿ ಕಲೆ ಕಲೆ ಆಗಿ ನೆರಿಗೆ ನೆರಿಗೆ ಬಂದಿರುತ್ತೆ, ಅವರಿಗೂ ಯೂಸ್ ಆಗುತ್ತೆ. ನೋಡಿ, ನಾನೀಗ ಅಪ್ಲೈ ಮಾಡೋದ್ರೊಳಗಡೆ ಒಂದು ಸಲ ನನ್ನ ಸ್ಕಿನ್ನನ್ನು ನೋಡ್ಕೊಳ್ಳಿ ಹೇಗಿದೆ ಅಂತ. ಅಪ್ಲೈ ಮಾಡಿದ ನಂತರ ರಿಸಲ್ಟ್ ಬಂದ ಮೇಲೆ ಹೇಗಾಗತ್ತೆ ಅಂತ ನೋಡಿ. ನಾನೀಗ ಅಪ್ಲೈ ಮಾಡ್ತಾ ಇದ್ದೀನಿ. ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇರೋದು ಮೂಗಿನ ಮೇಲೆ ಅಲ್ವಾ, ಅಲ್ಲಿ ಮೊದಲು ಹಾಕೋಬೇಕು. ನಂತರ ಇಲ್ಲೆಲ್ಲ ನಮ್ಗೆ ಎಲ್ಲೆಲ್ಲಿ ಸ್ಕಿನ್ನು ಒಂದು ರೀತಿ ರಪ್ ರಪ್ಪಾಗಿದೆ, ಹಾಗೆ ನಮ್ಗೆ ಸ್ಕಿನ್ನು ಗ್ಲಾಸ್ ಥರ ಹೊಳಿಬೇಕು ಅಂದರೆ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೋಬೇಕು. ಇದು ಒಂದೇ ಅಲ್ಲ, ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಅಂತ ಅಲ್ಲ, ಹಾಗೆ ಇದು ನಮ್ಮ ಸ್ಕಿನ್ನು ತುಂಬ ಶೈನಿಂಗಾಗಿ ಕಾಣುತ್ತೆ, ಓಕೆನಾ, ಬ್ರೈಟಾಗಿ ಕಾಣುತ್ತೆ. ಹಾಗಾಗಿ ಇದನ್ನು ಅಪ್ಲೈ ಮಾಡ್ಬೋದು. ಹಾಗೆ ಇದರಲ್ಲಿ ನಮ್ಮ ಏನೋ ಒಂದು ಕೊಳೆಯೆಲ್ಲ ಇದ್ದರೂ ಕಿತ್ಕೊಂಡು ಬರುತ್ತೆ, ಓಕೆನಾ. ಚಿಕ್ಕ ಚಿಕ್ಕ ಕೂದಲಿದ್ದರೆ ಕಿತ್ಕೊಂಡು ಬರುತ್ತೆ. ನಾನು ಎಲ್ಲಿ ಅಂದರೆ ಸ್ವಲ್ಪ ತೆಳ್ಳಗೆ ನಾನು ಕಿತ್ಕೊಳ್ತಾ ಇದ್ದೀನಿ, ಅಂದರೆ ಸ್ವಲ್ಪ ಸ್ವಲ್ಪನೇ ತೆಗೆಸ್ತಾ ಇದ್ದೀನಿ. ನಿಮಗೇನಾದರೂ blackheads ಎಲ್ಲ ತುಂಬ ತುಂಬ ಇದೆ ಅಂದರೆ ಎಲ್ಲೆಲ್ಲಿ blackheads ಇದೆ ಅಲ್ಲಲ್ಲಿ ಸ್ವಲ್ಪ ಗ ದಪ್ಪವಾಗಿ ಕಿಟ್ಕೋಬೇಕು, ಓಕೆನಾ. ಸ್ವಲ್ಪ ದಪ್ಪ ಅಂದರೆ ಒಂದು ಸಲ ಹಾಕ್ಕೊಂಡು ನಂತರ ಅದು ಡ್ರೈ ಆದ ನಂತರ ಮತ್ತೊಂದು ಸಲ ಬೇಕಂದರೆ ಹಾಕ್ಕೋಬೋದು. ದಪ್ಪವಾಗಿ ಕಿಟ್ಕೊಳ್ಳಿ, ಹಚ್ಕೊಳ್ಳಿ, ಓಕೆನಾ. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಹಚ್ತಾ ಇದ್ದೀನಿ. ನನ್ನ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಕಲೆ ಏನೂ ಇಲ್ಲ ಅಲ್ವಾ, ಹಾಗಾಗಿ ಇದು ಏನು ಗೊತ್ತಾ, ನಮ್ಮ ಸ್ಕಿನ್ನಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ಶೈನಿಂಗಾಗಿ ಕಾಣುತ್ತೆ. ಏನಾದರೂ ಸಿಪ್ಪೆ ಥರ ಇದ್ದರೂ ಹೊರಟೋಗತ್ತೆ. ಡೆಡ್ ಸ್ಕಿನ್ನು ಅಂದರೆ ಸ ಜೀವನೇ ಇರಲ್ಲ ಅಲ್ವಾ, ಅಂಥದ್ದೆಲ್ಲ ಸ್ಕಿನ್ನಾಗಿರತ್ತೆ ಒಂದೊಂದು ಸಲ. ಅದಕ್ಕೆ ಏನು ಗೊತ್ತಾ, ಸ್ಕಿನ್ನಿಗೆ ಏನೋ ಆರೈಕೆ ಇಲ್ಲ ಅಂದರೆ ಹಾಗೆ ಸುಮ್ಮನೆ ತೊಳೆಯೋದು ಮಾಡೋದು, ಬಿಸಿಲಿಗೆ ಹೋಗೋದು ಬರೋದು, ಈ ರೀತಿ ಎಲ್ಲ ಮಾಡಿದಾಗ ಸ್ಕಿನ್ನಿಗೆ ಆರೈಕೆನೇ ಇರಲ್ಲ, ಅದು ಡೆಡ್ ಸ್ಕಿನ್ನಾಗೇ ಇರುತ್ತೆ ನಮ್ಮ ಸ್ಕಿನ್ ಮೇಲೆ, ಅದೆಲ್ಲ ಹೊರಟು ಹೋಗಿಬಿಡತ್ತೆ.
ಡೆಡ್ ಸ್ಕಿನ್ನೆಲ್ಲ ಹೊರಟೋದ ನಂತರ ನಮ್ಮ ಸ್ಕಿನ್ ಏನಾಗುತ್ತೆ, ಒಂದು ಶಕ್ತಿ ಬರುತ್ತೆ ಅಲ್ವಾ. ಆವಾಗ ತುಂಬ ಸ್ಮೂತಾಗಿ ಸ್ಕಿನ್ ಅಂತೂ ನೋಡಿದರೆ ತುಂಬ ಸ್ಮೂತಾದ ಸ್ಕಿನ್ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಚಿಕ್ಕ ಮಕ್ಕಳ ಸ್ಕಿನ್ ಹೇಗಿರುತ್ತೆ ಅಲ್ವಾ, ಆ ರೀತಿ ಆಗುತ್ತೆ. ಒಂದು ಸಲ ನೀವು ಇದೇ ರೀತಿ ಅಪ್ಲೈ ಮಾಡಿ. ಹಾಗೆ ನಾವು ಇದನ್ನು ಅಪ್ಲೈ ಮಾಡುವಾಗ ಸ್ವಲ್ಪ ಹೊತ್ತು ಟೈಮ್ ಅಂದರೆ ಇದು ಒಣಗಬೇಕು, ಅಲ್ಲಿ ತನಕ ಕಾಯಬೇಕು. ಅಲ್ಲಿ ತನಕ ನೀವು ಹೀಗೆ ಕೈಯಿಂದ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ತಾ ಇರ್ಬೋದು. ಅಂದರೆ ಮೇಲ್ಮುಖವಾಗಿ ಉಜ್ಜಬೇಕು. ಉಜ್ಜಿ ಉಜ್ಜುತ್ತಾ ಇದ್ದರೆ ಅಲ್ಲಲ್ಲೇ ಸರಿಯಾಗಿ ಅಂಟ್ಕೊಳ್ಳುತ್ತೆ ಅದು, ಓಕೆನಾ. ಇದರಿಂದ ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ನಾನು ಹೇಳ್ತಾ ಇದ್ದೀನಿ. ಒಂದು ಸಲ ಟ್ರೈ ಮಾಡಿ. ಈ ಕೆಲವೊಬ್ಬರು ಬ್ಲ್ಯಾಕ್ ಇರ್ತಾರೆ ನೋಡಿ, ಅವರಿಗಂತೂ ಬೆಸ್ಟ್ ಇದು. ಯಾಕೆ ಅಂದರೆ ಬ್ಲ್ಯಾಕ್ ಇದ್ದವರು ವೈಟ್ ಆಗ್ತಾ ಬರ್ತಾರೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಇದು ವಾರಕ್ಕೆ ಒಂದು ಸಲ, ತುಂಬ ಬ್ಲ್ಯಾಕ್ ಇದ್ದೀರಿ, ತುಂಬ blackheads ಇದೆ ಅಂದರೆ ವಾರಕ್ಕೆ ಎರಡು ಸಲ ಅಪ್ಲೈ ಮಾಡಿ ನೋಡಿ. ಇದು ಒಣಗಿಬಿಡ್ತು, ಒಂದು ಐದು ನಿಮಿಷ ಅನ್ನೋ ತನಕ ಒಣಗಿಬಿಡತ್ತೆ. ನೀವು ಒಂದು ಐದಲ್ಲ ಹತ್ತು ನಿಮಿಷವೂ ಇಟ್ಕೋಬೋದು. ನಂತರ ಹೀಗೆ ನಿಧಾನವಾಗಿ ಅದು ತೆಗಿಬೇಕು. ತೆಗೆಯುವಾಗ ಅದು ನಮ್ಮ ಸ್ಕಿನ್ನಿಗೆ ಅಂಟ್ಕೊಳ್ಳುತ್ತೆ ಅಲ್ವಾ, ಅಂಟ್ಕೊಂಡಾಗ ಅದು ಎಳ್ಕೊಂಡು ಬರುತ್ತೆ. ಆವಾಗ ಏನಾಗುತ್ತೆ, ನಮ್ಮ ಸ್ಕಿನ್ ಸ್ವಲ್ಪ ಚಿರ್ರ್ ಅಂತ ನೋವು ಬಂದಂಗೆ ಆಗತ್ತೆ. ಅಂದರೆ ಅದು ಚಿಕ್ಕ ಚಿಕ್ಕ ಹೇರೆಲ್ಲ ಇದ್ದರೆ ಎಳ್ಕೊಬರುತ್ತೆ. ನಂತರ ಅದು ಡೆಡ್ ಸ್ಕಿನ್ ಅಂದಿದ್ನಲ್ವ, ಅದರ ಮೇಲೆ ಕೊಳೆ ಎಲ್ಲ ಕುಂತಿರತ್ತೆ ಅಲ್ವಾ ನಮ್ಮ ಸ್ಕಿನ್ ಮೇಲೆ, ಆ ಕೊಳೆ ಎಲ್ಲ ಎಳ್ಕೊಂಡು ಬರುತ್ತೆ. ಜಡ್ಡು ಜಿಡ್ಡಿನ ಅಂಶ ಎಲ್ಲ ಇರುತ್ತೆ ಕೆಲವೊಂದು ಸಲ, ಅದೆಲ್ಲ ಎಳ್ಕೊಬರುತ್ತೆ. ಈ ರೀತಿ ಮಾಡಿದಾಗ ನಮ್ಮ ಸ್ಕಿನ್ ಏನಾಗುತ್ತೆ ಗೊತ್ತಾ, ನಮ್ಮ ಸ್ಕಿನ್ನಿಗೆ ಶಕ್ತಿ ಬರುತ್ತೆ. ಶಕ್ತಿ ಬಂತು ಅಂದ್ಕೂಡಲೇ ನಮ್ಮ ಸ್ಕಿನ್ನು ಏನಾಗತ್ತೆ, ತುಂಬ ಚೆನ್ನಾಗಿ ಇರುತ್ತೆ ಅಲ್ವಾ, ಅದಕ್ಕೊಂದು ಆರೈಕೆ ಸಿಗತ್ತೆ ಆವಾಗ. ಈ ರೀತಿ ಮಾಡಬೇಕು, ನಿಧಾನವಾಗಿ ತೆಗಿಬೇಕು. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಹಚ್ಚಿದ್ದೀನಿ ಅಲ್ವಾ, ಅದು ತೆಳ್ಳಗಾಗೆ ಬರ್ತಾಯಿದೆ ನೋಡಿ. ಅದನ್ನು ನಾ ನೀವೇನಾದರೂ ತುಂಬ ಡೆಡ್ ಸ್ಕಿನ್ನೆಲ್ಲ ಇದೆ, ನಿಮಗೆ ಇನ್ನೂ ಬೇಗ ವೈಟಾಗಿ ಕಾಣಬೇಕು ಅನ್ನೋದಿದ್ರೆಲ್ಲ ನೀವು ದಪ್ಪವಾಗಿ ಹಚ್ಕೊಳ್ಳಿ, ಓಕೆನಾ. ದಪ್ಪವಾಗಿ ಹಚ್ಕೊಂಡ್ರಂತೂ ಅದು ಒಣಗಿದ ನಂತರ ಹಿಂಗೆ ಎಳೆದಾಗ ಬರುತ್ತೆ, ತುಂಬ ಖುಷಿಯಾಗತ್ತೆ ಇದೆಲ್ಲ ಮಾಡುವಾಗ. ಇದು ತೆಗೆಯೋದ್ರಲ್ಲೂ ಒಂದು ರೀತಿ ಖುಷಿ ಇದೆ, ಅದು ಎದ್ದು ಬರುವಾಗ ಒಂದು ರೀತಿ ನಮಗೆ ಏನೋ ಒಂದು ಅನುಭವ ಆಗತ್ತೆ, ಅದು ಎದ್ದು ಬರುತ್ತೆ ಅಲ್ವಾ, ಎಲ್ಲವನ್ನು ಕಿತ್ಕೊಂಡು ಬರೋ ಥರ ಅನುಭವ ಆಗತ್ತೆ. ಒಂದು ಸಲ ಏನಾಗತ್ತೆ, ನಮ್ಮ ಸ್ಕಿನ್ಗೆ ಇದು ತೊಳ್ಕೊಂಡ ನಂತರ ತುಂಬ ಖುಷಿ ಆಗತ್ತೆ. ಏನೋ ಮುಖದಲ್ಲಿರೋ ಕಲೆ ಎಲ್ಲ ಹೋಯಿತು ಅನ್ನೋ ಖುಷಿನೂ ಇರುತ್ತೆ. ಮುಟ್ಟಿದಾಗೆಲ್ಲ ನೈಸಾಗಿ ಕಾಣುತ್ತೆ ನೋಡಿ. ಈ ರೀತಿ ಸಿಪ್ಪೆ ಎಲ್ಲ ತೆಗಿಬೇಕು. ನಿಮಗೇನಾದರೂ ಏನು ಗೊತ್ತಾ, ಇದು ಪಿಗ್ಮೆಂಟೇಷನ್ ಇದೆ ಅಂತ ಇದ್ದರೂ ಕೂಡ ಇದನ್ನು ಅಪ್ಲೈ ಮಾಡಿ. ಅಪ್ಲೈ ಮಾಡಿದಾಗ ಏನಾಗುತ್ತೆ, ಅದಕ್ಕೆ ಏನು ಕೆಲವೊಂದು ನಾವು ಬಿಸಿಲಿಗೆ ಹೋಗುವಾಗ ಕೆಲವೊಂದು ಕ್ರೀಮನ್ನು ಇಟ್ಕೋಬೇಕು. ಹೋಮ್ ಮೇಡ್ ಕ್ರೀಮನ್ನು ಉಪಯೋಗಿಸಿದ್ರೂ ಪಿಗ್ಮೆಂಟೇಷನನ್ನು ಹೋಗಲಾಡಿಸ್ಬೋದು. ನಿಮಗೇನಾದರೂ ಪಿಗ್ಮೆಂಟೇಷನ್ ಬಗ್ಗೆ ಏನಾದರೂ ಒಂದು ವಿಡಿಯೋ ಬೇಕು ಅಂದರೆ ಹೇಳಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ. ಇದು ನಮ್ಮ ಸ್ಕಿನ್ನು ತುಂಬ ಶೈನಿಂಗಾಗಿ ಚೆನ್ನಾಗಿ ಕಾಣಬೇಕು ಅಂತ ಮಾಡ್ತಾ ಇರೋದು ನೋಡಿ, ಎಲ್ಲ ಹೊರಟೋಗ್ತಾಯಿದೆ. ಆದರೆ ನಿಮ್ಮ ಐಬ್ರೋಗೆ ಮಾತ್ರ ಕಿತ್ಲಿಕ್ಕೆ ಹೋಗಬೇಡಿ, ಓಕೆನಾ? ಐಬ್ರೋ ಕಿತ್ಕೊಂಡು ಬರುತ್ತೆ, ಒಂದೊಂದೇ ಹೇರು ಚಿಕ್ಕ ಚಿಕ್ಕ ಹೇರೆಲ್ಲ ಕಿತ್ಕೊಂಡು ಬಂದುಬಿಡತ್ತೆ. ಐಬ್ರೋಗೆ ಬೇಡ, ಕಣ್ಣಿನ ಕೆಳಗಡೆ ತುಂಬ ಸ್ಮೂತ್ ಇರುತ್ತೆ, ಅಲ್ಲೂ ಬೇಡ, ಕಣ್ಣಿನ ಮೇಲ್ಗಡೆನೂ ಬೇಡ. ಏನಿದ್ದರೂ ನಿಮಗೆಲ್ಲಿ ಕಲೆ ಕಲೆ ಇದೆ ಅಲ್ಲಿ ಮೂಗು, ಈ ಬಾಯಿನ ಕೆಳಗಡೆ ಅಕ್ಕಪಕ್ಕ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ ಅಲ್ವಾ? ಒಂದೊಂದು ಸಲ ಏನಾಗುತ್ತೆ, ಅದು ಆರೈಕೆ ನಮ್ಮದು ಸ್ಕಿನ್ನಿಗೆ ಸರಿಯಾದ ಆರೈಕೆ ಸಿಗದೇ ಅಲ್ಲಿ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣುತ್ತೆ. ನೋಡಿ, ನಾನು ತೆಗಿತಾ ಇದ್ದೀನಿ, ನಿಧಾನವಾಗಿ ತೆಗಿತಾ ಇದ್ದೀನಿ. ಯಾಕಂದರೆ ನಿಧಾನವಾಗಿ ತೆಗಿಬೇಕು, ಅಲ್ಲಿ ಹೇರೆಲ್ಲ ಇದೆ ಅಲ್ವಾ, ಸ್ವಲ್ಪ ಸ್ವಲ್ಪ ಅಂಟ್ಕೊಂಡಿದೆ. ಒಂದೊಮ್ಮೆ ಹೇರಿಗೆಲ್ಲ ಸ್ವಲ್ಪ ಅಂಟ್ಕೊಂತು ಅಂದರೆ ಅದನ್ನೆಲ್ಲ ಬಿಟ್ಟು ಬಿಡಿ, ನೀರಿಂದ ತೊಳೆದಾಗ ಅದು ಹೋಗಿಬಿಡತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಒಂದು ಒಳ್ಳೆಯ ಅನುಭವ ಆಗತ್ತೆ. ಹಾಗೆ ಒಳ್ಳೆಯ ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ, ನಾನು ಹೇಳ್ತಾ ಇದ್ದೀನಿ ಅಲ್ವಾ. ನಾನಂತೂ ಇದು ತುಂಬ ಸಲ ಅಪ್ಲೈ ಮಾಡಿದ್ದೀನಿ. ಹಾಗೆ ನಿಮಗೇನಾದರೂ ಇದು ಅಪ್ಪರ್ ಲಿಪ್ಪೆಲ್ಲ ತೆಗಿಬೇಕು, ಅಪ್ಪರ್ ಲಿಪ್ ಬೇಡವಾದ ಹೇರೆಲ್ಲ ತೆಗಿಬೇಕು ಅಂದರೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಅಲ್ಲಿ ಒಂದು ವಿಡಿಯೋ ಇದೆ ನೋಡಿ, ಓಕೆನಾ? ಅದರದ್ದು ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದೀನಿ ಅಂತ ಅದರದ್ದು ಲಿಂಕನ್ನು ಹಾಕಿದ್ದೀನಿ. ನಾನು ಇದ್ರದ್ದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ನೀವು ತರಿಸ್ಕೊಳ್ಳಿ, ಓಕೆನಾ? ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ಓಕೆನಾ? ನಾನು ಯೂಸ್ ಮಾಡ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ಯಾರಿಗಾದರೂ ಉಪಯೋಗ ಆಗ್ಬೋದು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ನೋಡಿ, ಈಗ ಇಲ್ಲೆಲ್ಲ ತೆಗೆದಾಯಿತು. ನಾನು ಒಂದು ಸಲ ಎಲ್ಲ ನೀರಿಂದ, ಈಗ ನೀರು ಹಾಕಿದಾಗಲೂ ಅದು ಎದ್ಕೊ ಬರುತ್ತೆ, ಆದರೆ ನೀರು ಹಾಕೋದ್ಕಿಂತ ನಾವೇ ಕೈಯಿಂದನೇ ತೆಗಿಬೇಕು.
ನೋಡಿ, ಕ್ಲೀನ್ ಮಾಡ್ಕೊಂಡು ಬಂದೆ ನೋಡಿ.
ನಾನಿಲ್ಲಿ ಮೊಬೈಲ್ ಇಟ್ಕೊಂಡು ತೆಗಿತಾ ಇದ್ದೀನಿ ಅಲ್ವಾ, ಸ್ವಲ್ಪ ಲೇಟ್ ಆಯಿತು. ಅದೇ ಕನ್ನಡಿ ಹತ್ತಿರ ಹೋದರೆ ಪಟ ಪಟ ತೆಗಿಬೋದು. ನಾನು ಪಟ ಪಟ ಕನ್ನಡಿ ಹತ್ತಿರ ಹೋಗಿ ತೆಕ್ಕೊಂಡೆ ನೋಡಿ, ಹೆಂಗಾಯ್ತಲ್ವ. ನೀರಿಂದ ತೊಳ್ಕೊಂಡು ಬಂದೆ ನಾನು. ನೀರು ಮತ್ತೇನು ಸೋಪು ಏನು ಹಾಕಬಾರ್ದು, ನೆನಪಿರಲಿ, ಓಕೆನಾ? ಬಿಸಿ ನೀರು ಕೂಡ ಹಾಕಬಾರ್ದು, ಕೋಲ್ಡಾಗಿರುವ ನೀರಿಂದ ತೊಳ್ಕೊಬೇಕು. ಸ್ವಲ್ಪ ಹೀಗೆ ಉಜ್ಕೋಬೇಕು, ಸ್ವಲ್ಪ ಸ್ವಲ್ಪ ಉಜ್ಕೊಂಡು ತೊಳ್ಕೊಂಡು ಬಂದುಬಿಟ್ರೆ ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಒಂದು ಎರಡು ಅವರು ಮೂರು ಅವರಿಗೆ ಏನು ನೀವು ಕ್ರೀಮ್ ಏನು ಅಪ್ಲೈ ಮಾಡಬಾರ್ದು, ಹೊರಗಡೆ ಬಿಸಿಲಿಗೂ ಹೋಗಬೇಡಿ, ಓಕೆನಾ? ಒಂದು ಎರಡು ಅವರ್ ಬಿಟ್ಟು ನೀವು ನೀವು ಯಾವ ಕ್ರೀಮನ್ನು ಯೂಸ್ ಮಾಡ್ತೀರಿ ಅದನ್ನು ಹಾಕೋಬಹುದು. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ, ಚಿಕ್ಕ ಚಿಕ್ಕ ಹೇರೆಲ್ಲ ಹೋಗಿರತ್ತೆ. ಒಂದು ನಾವು ಪಾರ್ಲರಿಗೆ ಹೋದರೆ ನೋಡಿ ಕ್ಲೀನಪ್ಪೆಲ್ಲ ಮಾಡಿಸ್ಕೊ ಬರ್ತೀವಿ, ನಾಲ್ಕುನೂರು ಐದುನೂರು ಕೊಡಬೇಕಲ್ವ. ಇದೊಂದು ಎಂಬತ್ತು ರೂಪಾಯಲ್ಲಿ ನಾವು ತಂದು ಇಟ್ಕೊಬಿಟ್ರೆ ಒಂದು ಹತ್ತು ಸಲನಾದರೂ ನಾವು ಯೂಸ್ ಮಾಡ್ಬೋದು. ಕುತ್ತಿಗೆ ಕೆಳಗಡೆ ಎಲ್ಲ ಕುತ್ತಿಗೆ ಸುತ್ತಲೂ ಕಪ್ಪಾಗಿರತ್ತೆ ಅಂದ್ರೆಲ್ಲ ಅಲ್ಲೆಲ್ಲ ಅಪ್ಲೈ ಮಾಡಿಕೊಂಡು ಮಾಡ್ಕೊಬಿಟ್ರೆ ಹೋಗಿಬಿಡತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಇದು ಪೂರ್ತಿ ಅಲೋವೆರಾ ಜೆಲ್ಲಿಂದ ಮಾಡೋ ಮಾಡಿರೋದ್ರಿಂದ ತುಂಬಾ ಬೆಸ್ಟ್ ಕ್ರೀಮ್ ಅಂತ ಹೇಳ್ಬೋದು, ಓಕೆನಾ? ಅಲೋವೆರಾ ಪೀಲ್ ಮಾಸ್ಕ್ ನೆನಪಿರಲಿ, ಓಕೆನಾ? ಇದು ಬೇಕು ಅಂದರೆ ನೀವು ತರಿಸ್ಕೊಳ್ಳಿ, ತಂದ್ಕೊಂಡು ಒಂದು ಸಲ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಅಂತೂ ಪಕ್ಕ ಸಿಗತ್ತೆ, ಓಕೆನಾ? ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ಆಗತ್ತೆ.
ತುಂಬ ಚೆನ್ನಾಗಿ ಅಂದರೆ ತುಂಬ ಶೈನಿಂಗಾಗಿ ಕಾಣುತ್ತೆ. ನಾನು ಇವತ್ತು ಅಪ್ಲೈ ಮಾಡಿ ರಿಸಲ್ಟ್ ಕೊಟ್ಟಿದ್ದೀನಿ ಅಲ್ವಾ, ಅದು ಇವತ್ತು ಇವತ್ತೇ ಗೊತ್ತಾಗಲ್ಲ, ನಾಳೆ ಒಂದಿನ ಹೋಗಬೇಕು. ಆ ಸ್ಕಿನ್ ಎಲ್ಲ ಚ ಸರಿಯಾಗಿ ತಗೋಬೇಕಲ್ವ, ಒಳಗೊಂದೊಳಗೆ ತಗೊಂಡಿರತ್ತೆ ಅಲ್ವಾ, ಸ್ಕಿನ್ನು ಚೆನ್ನಾಗಿ ಕಾಣುತ್ತೆ. ಅಂದರೆ ಒಂದು ಇಪ್ಪತ್ತ್ನಾಲ್ಕು ಅವರ್ ನಂತರ ಅಂತೂ ಸೂಪರಾಗಿ ಕಾಣುತ್ತೆ ಸ್ಕಿನ್ನು. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಕಡಿಮೆ ರೇಟಲ್ಲಿ ತಂದು ನಾವು ಅಪ್ಲೈ ಮಾಡ್ಕೋಬೋದು. ನಿಮಗೇನಾದರೂ ಹೇರ್ ಬಗ್ಗೆ, ಹಾಗೆ ಸ್ಕಿನ್ ಬಗ್ಗೆ, ಪಿಗ್ಮೆಂಟೇಷನ್ ಬಗ್ಗೆ ಯಾವುದೇ ಒಂದು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ. ತುಂಬಾ ಚೆನ್ನಾಗಿರುವ ಕಡಿಮೆ ರೇಟಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ನಾನು ಈ ಪ್ರಾಡಕ್ಟ್ ಅಂದರೆ ನಾನು ಹೋಮ್ ಮೇಡ್ ಕ್ರೀಮನ್ನೇ ಯೂಸ್ ಮಾಡೋದು ಜಾಸ್ತಿ. ಈ ಪ್ರಾಡಕ್ಟ್ ತಂದ್ಕೊಂಡೆ ಯಾಕೆ ಅಂದರೆ ಎಲ್ಲಿಗಾದರೂ ಅರ್ಜೆಂಟಾಗಿ ಹೋಗಬೇಕಂದಾಗ ನಮಗೆ ಹೋಮ್ ಮೇಡ್ ಕ್ರೀಮೆಲ್ಲ ಮಾಡ್ತಾ ಇರೋಕೆ ಸ್ವಲ್ಪ ಲೇಟ್ ಆಗುತ್ತೆ ಅಲ್ವಾ. ಅರ್ಜೆಂಟಾಗಿ ಹೋಗಲಿ ಹೋಗಲೇಬೇಕು ಅಂದಾಗ ಒಂದು ಸಲ ಇದನ್ನು ಅಪ್ಲೈ ಮಾಡಿಕೊಂಡು ನಮ್ಮ ಸ್ಕಿನ್ನನ್ನು ಚೆಂದ ಮಾಡ್ಕೊಂಡು ಹೋಗ್ಬೋದಲ್ವ, ದಿಢೀರಂತ ಮಾಡ್ಕೊಂಡು ಹೋಗ್ಬೋದು. ಕೆಲವೊಮ್ಮೆ ಪಾರ್ಲರಿಗಂತೂ ನಾನು ಹೋಗಲ್ಲ, ನಾನೇ ಬ್ಯೂಟಿಷಿಯನು ಮಾಡ್ತಿದ್ದೆ ಅಲ್ವಾ, ಹಾಗಾಗಿ ನಾನೇ ಮನೇಲಿ ನನಗೆ ಏನು ಬೇಕೋ ನಾನು ಮಾಡ್ಕೋತೀನಿ. ಐಬ್ರೋ ಇರ್ಬೋದು ಎಲ್ಲವೂ ಕೂಡ ಅರ್ಜೆಂಟಾಗಿ ಹೋಗಲಿಕ್ಕೆ ಯೂಸ್ ಆಗುತ್ತೆ. ನಾನು ಹೋಮ್ ಮೇಡ್ ಕ್ರೀಮನ್ನೇ ಜಾಸ್ತಿಯಾಗಿ ಉಪಯೋಗಿಸೋದು. ನಿಮ್ಗೆ ಹೋಮ್ ಮೇಡ್ ಕ್ರೀಮಲ್ಲೂ ಕೂಡ ನಾನು ಶೈನಿಂಗ್ ಮುಖ ಶ ನಮ್ಮ ಸ್ಕಿನ್ನು ಶೈನಿಂಗ್ ಆಗೋದು, ಬ್ಲ್ಯಾಕ್ ಹೆಡ್ಸ್ ತೆಗೆಯೋದು, ಹಾಗೆ ಪಿಗ್ಮೆಂಟೇಷನನ್ನು ನಾವು ಹೋಮ್ ಮೇಡ್ ಕ್ರೀಮಿಂದ ಹೇಗೆ ತೆಗಿಬೋದು, ಇವೆಲ್ಲ ವಿಡಿಯೋ ಬೇಕಂದರೆ ಹಾಕ್ತೀನಿ. ನೀವು ಈ ವಿಡಿಯೋ ಪೂರ್ತಿ ನೋಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ ಒತ್ತಿ ಒಂದು ಮುದ್ದಾದ ಕಮೆಂಟನ್ನು ಹಾಕಿ ಹೇಗಿದೆ ಅಂತ. ನಿಮಗೇನಾದರೂ ಇದರಲ್ಲಿ ಏನಾದರೂ ಚ ಬೇರೆ ಯಾವುದಾದ್ರೂ ವಿಡಿಯೋ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ. ನನಗೆ ಗೊತ್ತಿರೋ ಗೊತ್ತಿದೆ ನಾನು, ಯಾಕಂದರೆ ಬ್ಯೂಟಿಷಿಯನಲ್ಲಿ ಎಲ್ಲ ಹೇಳ್ಕೊಡ್ತಾರಲ್ವ, ಸ್ಕಿನ್ ಬಗ್ಗೆ ಎಲ್ಲವೂ ಹೇಳ್ತಾರೆ. ಅಂದರೆ ಹೋಮ್ ಮೇಡ್ ಕ್ರೀಮ್ ಇದೆ ಇವು ಕೂಡ ಹೇಳ್ಕೊಡ್ತಾರೆ, ಆಯುರ್ವೇದಿಕ್ಕಾಗಿ ನಾವು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಎಲ್ಲವನ್ನೂ ಗೊತ್ತು, ಎಲ್ಲವೂ ಗೊತ್ತಿರುತ್ತೆ ಅಲ್ವಾ. ನನಗೆ ಹೇರ್ ಕಟ್ಟಿಂಗ್ ಎಲ್ಲ ವಿಡಿಯೋ ಮಾಡಬೇಕಂತ ಇದ್ದೀನಿ, ಆದರೆ ಅದಕ್ಕೆ ಒಂದು ಕೆಲವೊಂದು ವಸ್ತು ಬೇಕಲ್ವ, ತಂದ್ಕೊಂಡು ಮಾಡ್ತೀನಿ. ನನ್ನ ವಿಡಿಯೋ ಪೂರ್ತಿ ನೋಡಿದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ನನ್ನ ವಿಡಿಯೋವನ್ನು ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಹೆಚ್ಚು ಹೆಚ್ಚು ನೀವು ವಿಡಿಯೋ ನೋಡಿದರೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನನಗೂ ಸಿಗತ್ತೆ ಅಲ್ವಾ. ಅಂದರೆ ನೀವು ಪ್ರೋತ್ಸಾಹ ಕೊಟ್ಟಾಗೆ ಆಗತ್ತೆ, ಆ ಖುಷಿ ನನ್ನಲ್ಲಿ ಇರುತ್ತೆ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು.